ಮಾತಾಡಿದ್ರು. ಏನಾದ್ರು ಟ್ಯಾಟೂನ ರಿಮೂವ್ ಮಾಡಿಸೋ ಪ್ಲಾನ್ ಏನಾದ್ರು ಇದೆಯಾ? ಅಲ್ಲಿಂದ ಪ್ರಾಬ್ಲಮ್ ಶುರುವಾಗಿದೆ ನಿಮಗೆ ಅಂತ ಹೇಳಿದ್ರು ಜ್ಯೋತಿಷ.
ಉತ್ತರ ಹೆಂಗ್ ಕೊಡ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ಇರ್ಲಿ, ಕೇಳ್ಬಿಟ್ಟಿದ್ರೆ ಪ್ರಶ್ನೆ. ಒಂದು ಟ್ಯಾಟೂ ಇಂದ ಏನ್ ಹೇಳಿದ್ರಿ?
ಟ್ಯಾಟೂ ಇಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಲ್ಲಿಂದ.
ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತೈತೆ. ಅದು ಒಂದು ಟ್ಯಾಟೂ ಇಂದ ಒಳ್ಳೇದು ಆಗ್ಬೋದಲ್ಲ, ಅಲ್ವಾ? ಉತ್ತರ ಸಿಕ್ತು ಅನ್ಕೊಂಡು.
ಸರ್, ಇವಾಗ ನಿಮ್ ಕಾಲಲ್ಲಿ ಆ ಟ್ಯಾಟೂ ಇರೋದು ನಿಜನಾ? ನಿಮ್ಗೆ ನೀವ್ ಹೇಳ್ತೀರಾ ಗುರೂಜಿ?
ಅಯ್ಯೋ ಮೇಡಮ್, ನೋಡ್ರಿ ಇಲ್ಲೇ ಐತೆ. ಇದ ನಿಜಾನ ಏನ ಐತೆ.
ಹೌದಾ? ಓಕೆ, ಏನದು?
ಆಕ್ಚುಲಿ ಇದು ಒಂದು ಓರಿ ಆದ್ಬಿಟ್ಟಿತ್ತು. ಅಂದ್ರೆ ಮೇಯಿಸ್ಬೇಕಾದ್ರೆ ಸಾಮಾನ್ಯವಾಗಿ ಓರಿ ಆಗ್ಲಿ ನಾಯಿ ಆಗ್ಲಿ ತನ್ನ ಓನರ್ ಜೊತೆ ಇರ್ಬೇಕಾದ್ರೆ ಪ್ರೈವೇಸಿಯಿಂದ ಇರುತ್ತೆ. ಅದು ಸಡನ್ ಆಗಿ ಅದು ಖುಷಿಯಿಂದ ಇರ್ಬೇಕಾದ್ರೆ ಯಾರಾದ್ರೂ ಹೊಸಬ್ರು ಬಂದಾಗ ಇಮ್ಮಿಡಿಯೇಟ್ ಅಗ್ರೆಷನ್ ತೋರಿಸುತ್ತೆ. ಆಗ ಹೋದಾಗ ನಾನು ಮೂಗ್ದಾರ ಇಮಿಡಿಯೇಟ್ ಹಿಡ್ಕೊಂಡಾಗ ಅದು ಆದ್ರೆ ಹಿಂಗಾಯ್ಬೇಕು, ಅದು ಹಿಂಗಂದಿದ್ದು ಸೈಡ್ಗೆ ಅವನ ಮೇಲಿರೋ ಕೋಪಕ್ಕ. ಅದೇನಾಯ್ತು, ಕೊಂಬು ಚೂಪಲ್ಲ, ಅದು ಹಿಂಗೆ ತರ್ಚ್ಕೊಂತು ಹಿಂಗೆ. ಆ ತರ್ಚ್ಕೊಂಡವಾಗ ಆರ್ಟಿಂದ ಈ ಮೇಯ್ನು ದೊಡ್ಡ ಬೆಟ್ಟಿಗೆ ಇದಿರುತ್ತಂತೆ ನರ, ಒಂದು ಅರ್ಧ ಇಂಚಲ್ಲಿ ಅದು ತಪ್ಸ್ಕೊಂತು. ಬಟ್ ರಕ್ತ ಫುಲ್ ಹೋಗಿತ್ತು. ಅವ್ರ ಡಾಕ್ಟ್ರ್ ಹೇಳಿದ್ರು ಅದೇನಾದ್ರೂ ಕಟ್ಟಾಗ್ಬಿಟ್ಟಿದ್ರೆ ಕಷ್ಟ ಅಂತ. ಅವ್ರು ನಮ್ಮ ಮನೆಯಲ್ಲಿರೋರು, ನಮ್ಮ ಸಂಬಂಧಿಕರು, ದೊಡ್ಡ ಸಭೆ ನಮ್ಮ ಮನೆಯಲ್ಲಿ, ಇನ್ನು ಓರಿಗಳು ನಿನ್ಗೆ ಬೇಕಾಗಿಲ್ಲ, ಬಿಟ್ಬಿಡ್ಬೇಕು ಅಂತ. ಇದೆಲ್ಲ ನಡೆದು ಒಂದು 7-8 10 ವರ್ಷನೇ ಆಯ್ತು ಅಂತ ತಿಳ್ಕೊಳ್ರಿ. ಆವತ್ತು ಹೇಳಿದ್ ಒಂದೇ ಮಾತು, ಇದ್ರೆ ಇದ್ರಾಗ ಇರ್ಬೇಕು, ಸತ್ರೆ ಇದ್ರಾಗೆ ಸಾಯ್ಬೇಕು. ನಾನು ಓರಿಗಳು ಬಿಟ್ಟಂತೂ ನಾನು ಇರಲ್ಲ ಅಂದಿದ್ದಕ್ಕೆ ಇವತ್ತು ಈ ವೇದಿಕೆ ಕೊಟ್ಟು ಭಗವಂತನೋ ನನ್ನನ್ನ ಇಷ್ಟು ಮೆರೆಸ್ತಾ ಇರೋದು. ಇನ್ನು ಏನೇನೋ ಅಪವಾದಗಳು ಗೊತ್ತಲ್ಲ ನಿಮ್ಕ, ನಿಂದಿಸೋರು ಇರ್ಬೇಕಯ್ಯ ಹಂದಿ ಅಂತೆ ಅಂತ. ಅವ್ರವ್ರ ನಿಂದನೆ ಮಾಡ್ಕೊಂಡು ಅವ್ರವ್ರೇ ಹಂದಿಗಳಾಗೋದು. ಹಂದಿಗಳಿಗೂ ಹೋಲ್ಸಲ್ಲ, ಅದೂನು ಒಂದು ಪ್ರಾಣಿ.
ಬಟ್ ಗುರು.